ಮಂಚದ ಮ್ಯಾಗ ಆಟ ಆಡಿ ಮಕ್ಕಳು ಮಾಡೋದಲ್ಲ, ಆ ಮಗ ರೋಡಲ್ಲಿ ಆಟ ಆಡದೆ ಇರಂಗೆ ನೋಡ್ಕೋಬೇಕಲ್ಲೇ.
ಏನಾಯ್ತು? ಏನ್ ಶಂಕರಣ್ಣ ಇಷ್ಟು ದೊಡ್ಡನಾಗ್ಯಾನ, ಇವನ್ ಎತ್ಕೊಂಡು ಹೊಂಟಿದಿ? ನಾಳೆ ನಮ್ಮ ಮನಿ ಭಾರನ ಹೊರ್ತಾನೆ, ಈಗ ಇವನ್ ಹೊರದ್ರಾಗ ಏನ್ ತಪ್ಪೈತೆ?
ಏ ಮಾಮ, ನನ್ಗೆ ಬಿಕ್ಕಳಿಕೆ ಬರಾತೈತಿ, ನೀನ್ರ ನೆನೆಸ್ಕೊಂಡೆನ?
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಹೊಸಬ್ರು ಅಂತ ಅಂದ್ರೆ ಒಂದು ಹೊಸತನ ಬರುತ್ತೆ. ಹೊಸಬ್ರು ಸಿನಿಮಾ ಅಂತ ಬಂದಾಗ ಏನೋ ಒಂದು ಹೊಸದ್ ಮಾಡಿರ್ತಾರೆ ಅನ್ನೋದೇ ಜನರ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋದ್ರಲ್ಲಿ ಒಂದು ಸಿನಿಮಾ ಸಕ್ಸಸ್ ಆಗಿದೆ ಅಂತ ನನಗನ್ಸುತ್ತೆ. ಅದು ಟ್ರೈಲರ್ ಮೂಲಕ, ಒಂದಷ್ಟು ಹಾಡಿನ ಮೂಲಕ. ಸೊ ಆ ಸಿನಿಮಾ ಯಾವ್ದು ಅಂತ ಅಂದ್ರೆ Somu Sound Engineer. ಸೊ ಈ ಟೈಟಲ್ ಒಂಥರ ಕ್ಯಾಚಿ ಆಗಿದೆ, ಏನು ಸೋಮು, ಏನ್ ಸೌಂಡ್, ಏನ್ ಇಂಜಿನಿಯರ್ ಅನ್ನೋದು. ಬಟ್ ಹಾಗಾಗಿ ಈ ಸಿನಿಮಾ ಟೀಮ್ ನ ಮಾತಾಡ್ಸ್ಬೇಕು ಅಂತ ಸದ್ಯಕ್ಕೆ ಅವ್ರನ್ನ ಹುಡ್ಕೊಂಡು ಇಲ್ಲಿ ಬಂದಿದ್ದೀನಿ. ಟೀಮ್ ನನ್ ಮುಂದೆ ಕೂತ್ಕೊಂಡಿದೆ, ಮಾತಾಡಕ್ ರೆಡಿ ಆಗಿದ್ದಾರೆ. ಸೊ ಮಾತಾಡ್ಸ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ನಮಸ್ತೆ ಮೂರ್ ಜನಕ್ಕೂ, ಹೇಗಿದ್ದೀರಾ?
ನಮಸ್ತೆ.
ಹೇಗಿದ್ದೀರಾ? ಚೆನ್ನಾಗಿದೆ. ಒಂದ್ಸರಿ ಸೌಂಡ್ ಅಂತ ಬಂದಾಗ ಹಲೋ ಹಲೋ ಅಂತಾರೆ ಹಳ್ಳಿ ಕಡೆ ಎಲ್ಲ, ಸೌಂಡ್ ಚೆನ್ನಾಗಿದೆ ಅಂತ. ಒಂದ್ಸರಿ ಏನ್ ಬಿಡ್ತೀರಾ?
Hello
Hello hello hello.
Sound ಚೆನ್ನಾಗ್ ಬರ್ಲಿಲ್ಲ ಅಂದ್ರೆ ಇಂಜಿನಿಯರ್ ಇದಾರೆ, ನೋಡ್ಕೊಂಬೋಣ ಅಂತ. ಯಾರಿಂದ ಪ್ರಶ್ನೆ ಶುರು ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ. Somu Sound Engineer ಅಂದ್ರೆ ಏನು ಅಂತ ಹೀರೋಗ್ ಹೋಗ್ಲಾ, ಇಲ್ಲ ಅಂದ್ರೆ ಕ್ಯಾರೆಕ್ಟರ್ನ ಮಾಡಿರುವಂತ ಡೈರೆಕ್ಟರ್ ಕೇಳಲ್ಲ ಏನು ಅಂತ ಯಾರು ಹೇಳ್ತೀರಾ?
ನಾನೇ ಹೇಳ್ತೀನಿ ಸರ್, ನಾನು ಬರೆದಿರೋದ್ರಿಂದ.
ನೀವ್ ಹೇಳ್ತೀರಾ?
ಅಂದರೆ Somu Sound Engineer ಅಂದರೆ ತುಂಬ ಜನ ಅದನ್ನೇ ಪ್ರಶ್ನೆ ಮಾಡ್ತಾರೆ. ಸೌಂಡ್ ಇಂಜಿನಿಯರ್ ಅಲ್ಲ, ನನ್ನ ಸಿನಿಮಾದಲ್ಲಿ ಹೀರೋ ಒಂದು ಸೌಂಡ್ ಇಂಜಿನಿಯರ್ ಅಲ್ಲ. ಬಟ್ ಅದನ್ನ ಏನಕ್ಕೆ ರಿವೀಲ್ ಮಾಡ್ತಾ ಇಲ್ಲ ಅಂದರೆ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಅಂದರೆ ನಾನು ಇವಾಗ ರಿವೀಲ್ ಮಾಡಿದ್ರೆ ಆಲ್ಮೋಸ್ಟ್ ಕ್ಯಾರೆಕ್ಟರ್ ಅಂದರೆ ಕತೆಗೆ ವಿಷಯನ ಬಿಟ್ಕೊಟ್ಟಂಗಾಗತ್ತೆ ಅಂತ. ಓಕೆ, ಮಾರ್ನಿಂಗ್ ಶೋ ನೋಡಿದಾರ ಹೇಳ್ಬೋದಲ್ಲ ಅಂದರೆ, ಅವರು ಮಾರ್ನಿಂಗ್ ಶೋ ನೋಡಿದವರು ಏನಕ್ಕೆ ಸೌಂಡ್ ಇಂಜಿನಿಯರ್ ಇಟ್ಟಿದ್ದಾನೆ ಅನ್ನೋದು ಅಷ್ಟೇ ಅಲ್ಲದೆ ಉಳಿದಿದ್ದು ರೌಂಡ್ ಅಪ್ ನೋಡಿರ್ತಾರೆ. ಅವಾಗ ಅವರು ಕನ್ವೆ ಮಾಡೋದು ನಿಮಗೆ ಕರೆಕ್ಟ್ ಆಗಿರುತ್ತೆ ಅಂತ. ಬಟ್ ಅದು ಪರ್ಫೆಕ್ಟ್ ರೀಸನ್ ಇದೆ ಸರ್. ಸೌಂಡ್ ಇಂಜಿನಿಯರ್ ಅಂತ ಇಟ್ಟಿರೋದಕ್ಕೆ ಕತೆಗೆ ಪೂರ್ವಕವಾಗಿದೆ. ಬಟ್ ನನ್ನ ಸಿನಿಮಾದಲ್ಲಿ ಸೋಮ ಬಂದು ಸೌಂಡ್ ಇಂಜಿನಿಯರ್ ಅಲ್ಲ.
ಸೊ ರಿವೀಲ್ ಆಗ್ಬೇಕು ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ವರ್ಗು ಕಾಯ್ಬೇಕು, ಅದಾದ್ಮೇಲೆ ಜನನೇ ಹೇಳ್ತಾರೆ ಅಂತ.
ಅಂದರೆ ಸರ್ ಸೆಕೆಂಡ್ ಶೋ ನೋಡಿದ್ರೆ ತೊಂದರೆ ಇಲ್ಲ, ಬಟ್ ಫಸ್ಟ್ ಶೋ.
ಓಕೆ, ಈಗ ಸೋಮು ಹತ್ರ ಹೋಗ್ಬಿಡ್ತೀನಿ. ಸೌಂಡ್ ಚೆಕಿಂಗ್ ಎಲ್ಲ ಹೆಂಗೆ, ಏನಾದ್ರು ಮಾಡಿದ್ರ?
ಡೈರೆಕ್ಟರ್ ತುಂಬ ಚೆಕಿಂಗ್ ಮಾಡಿದ್ರು ಸರ್. ಡೈರೆಕ್ಟ್ರ್ ಸಿಕ್ಕಾಪಟ್ಟೆ ಚೆಕಿಂಗ್ ಎಲ್ಲ.
ಸೌಂಡ್ ಚೆಕ್ ಮಾಡಿದ್ರೆ ಏನ್ ಚೆಕ್ ಮಾಡಿದ್ರು?
ಅಂದರೆ ಆ ಸೌಂಡ್ ಕರೆಕ್ಟಾಗಿ ಬರ್ಬೇಕಂದ್ರೆ ನನ್ನ ಪರ್ಫಾರ್ಮೆನ್ಸ್ ವಿಷಯದಲ್ಲಾಗಲಿ ಅಂದರೆ ತುಂಬ ಡೀಟೇಲಾಗಿ ಬರ್ಕೊಂಡಿದ್ರು ಅವರು. ಅಂದರೆ ನನಗೆ ತುಂಬ ಈಸಿ ಇತ್ತು ಪ್ರತಿಯೊಂದನ್ನು. ಏನಾದರೂ ನಾಳೆ ಸಿನಿಮಾ ನೋಡಿ ತುಂಬ ಜನ ಆಲ್ರೆಡಿ ಸೂರಿ ಸರ್ ಎಲ್ಲರೂ ನೋಡಿ ಅಪ್ರಿಷಿಯೇಟ್ ಮಾಡಿದ್ರು. ಅದು ಬಂದ್ಬಿಟ್ಟು ಡೈರೆಕ್ಟ್ರಿಗೆ ಹೋಗುತ್ತೆ, ಅಭಿಯಣ್ಣಗೆ. ಏನಾದರೂ ಮಿಸ್ಟೇಕು ಅಲ್ಲಿ ಇದ್ದಿದ್ದರೆ ಅದು ನನಗೆ ಇರುತ್ತೆ.
ಸೌಂಡ್ ಮಾಡಕ್ಕೆ ಬರ್ತಾ ಇದೀರಾ?
ನೋಡೋಣ ಸರ್, 15ನೇ ತಾರೀಕು ಮಾರ್ಚ್ ಜನ ಹೆಂಗೆ ಸ್ವೀಕರಿಸ್ತಾರೆ.
ಓಕೆ, ಈ Somu Sound Engineer ಅಲ್ಲಿ ಹೀರೋಯಿನ್ದು ಹೆಂಗೆ ಪಾತ್ರ ಹೆಂಗೆ ಶುರು ಆಗುತ್ತೆ? ನೀವೇನಾದ್ರೂ ರಿಪೇರಿಗೆ ಅಂತ ಏನಾದ್ರು ಹೋಗ್ತೀರಾ ಸೌಂಡ್ ಸರಿ ಮಾಡ್ಸಕ್ಕೆ ಹೆಂಗೆ?
ವಯಸ್ಸೆಲ್ಲ ಹಾಕೊಂಡು ಅವ್ರ ಮುಂದೆ ಹೋಗಿರ್ತೀನಿ.
ಆ ತರ ಏನಿಲ್ಲ. ತುಂಬಾ ಸೈಲೆಂಟ್ ಹುಡುಗಿ. ಹೆಸರು ಸೌಮ್ಯ ಅಂತ. ಸೊ ಸೌಮ್ಯ ತರನೇ ಇರ್ತೀನಿ.
ಓಕೆ.
ಸೊ ಹಳ್ಳಿ ಪಾತ್ರ ಚೆನ್ನಾಗಿದೆ. ಜಾಸ್ತಿ ಹೇಳ್ಬಿಟ್ರೆ ಇಲ್ಲೇ ಡೈರೆಕ್ಟ್ ಇದೆ, ಬೈದ್ ಬಿಡ್ತಾರೆ.
ಕತೆ ಹೇಳಿದ್ರೆ ಅವ್ರ ಕ್ಯಾರೆಕ್ಟರ್ ಹೇಳ್ಬೋದು, ಏನು ತೊಂದರೆ ಇಲ್ಲ.
ಸರ್, ಈಗ ಟ್ರೈಲರ್ ನೋಡಿದೆ. ಟ್ರೈಲರ್ ನೋಡ್ತಾ ಇರ್ಬೇಕಾದ್ರೆ ಒಂದು ಮಾಸ್, ಒಂದು ರಾ ಸಿನಿಮಾ ಹತ್ರ ನನಗನ್ಸ್ತು. ಅಂಡ್ ಹಿಂದೆನೂ ನೀವು ಸಾಕಷ್ಟು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ಎಲ್ಲ ಕೆಲಸ ಮಾಡಿರ್ಬೇಕಾದ್ರೆ ಇಂಥ ಸಿನಿಮಾಗಳಲ್ಲೇ ಜಾಸ್ತಿ ಕೆಲಸ ಮಾಡಿದೀರಾ. ಅದ್ರಲ್ಲೂ ಸೂರಿ ಸರ್ ಶಿಷ್ಯ ಅಂತ ಬಂದಾಗ ಈಗ ಸೂರಿ ಸರ್ ಅಂತಾರೆ, ಸುಕ್ಕ ಸೂರಿ, ಸೂರಿದೆ ಒಂದು ಫ್ಲೇವರ್ ಇರುತ್ತೆ ಅನ್ನೋದು ಒಂದಷ್ಟು ಬಂದ್ಬಿಡುತ್ತೆ. ಅವ್ರ ಜೊತೆ ಕೆಲಸ ಮಾಡಿರೋ ಸ್ವಲ್ಪ ಅದೇ ತರ ಇರುತ್ತೆ. ಈ ಫ್ರೇಮಿಂಗ್ ವೈಸ್ ಆಗಿರ್ಬೋದು, ಆ ಒಂದು ರಾ ಆ ತೋರ್ಸೋ ರೀತಿ ಆಗಿರ್ಬೋದು, ಅದೆಲ್ಲ ಒಂದಷ್ಟು ಕಲ್ತಿರ್ತೀರ ಅವ್ರ ಕಡೆಯಿಂದ. ಏನೇನೆಲ್ಲ ಕಲ್ತ್ಕೊಂಡು ಈ ಸಿನಿಮಾದಲ್ಲಿ ಏನೇನೆಲ್ಲ ಬಳಕೆ ಆಗಿದೆ?
ಅಂದರೆ ಇವಾಗ ನೀವು ಟ್ರೈಲರ್ ನೋಡಿದಾಗ ಏನು ಅಂದರೆ ಸರ್ದು ರಾನೆಸ್ ಅಂತ ಹೇಳಿದ್ರಲ್ಲ, ಅಂದರೆ ನಮ್ಮ ಸರ್ ಹೇಳ್ತಾ ಇರೋದು ನಿಮ್ಮ ಬದುಕಿಗೆ ಹತ್ರ ಆಗಿರೋ ಸಿನಿಮಾ ಮಾಡಿ ಅಂತ.
ಹ್ಮ್
ಅಂದರೆ ನಮ್ಮ ಗುರುಗಳು ಹೇಳಿದಾಗನೇ ಫಸ್ಟ್ ಈ ಕತೆ ಸ್ಟಾರ್ಟ್ ಮಾಡೋಕ್ಕೆ ಕಾರಣನೂ ಅದೇ.
ಹ್ಮ್
ಅಂದರೆ ನಾನು ಉತ್ತರ ಕರ್ನಾಟಕದವನಾಗಿರೋದ್ರಿಂದ ನನ್ನ ಬದುಕಲ್ಲಿ ಏನು ನೋಡಿದ್ದೀನಿ, ಅದರಲ್ಲಿ ನಮ್ಮ ಗುರುಗಳ ಹತ್ರ ಕಲ್ತಿರೋ ಕೆಲವು ವಿಷಯ ಅಂದರೆ ನೀವು ಮೇಕ್ ಓವರು ಮತ್ತು ನಾವು ಸ್ಕ್ರೀನ್ ಪ್ಲೇ ಆ ವಿಷಯಗಳು ಅಲ್ಲಿದ್ದಾಗ ನೀವು ಆಟೋಮೆಟಿಕ್ಲಿ ಯಾರಿಗೇ ಆಗಲಿ ಸ್ವಲ್ಪ ಅದು ಇನ್ಫ್ಲೂಯೆನ್ಸ್ ಆಗೇ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ಬಟ್ ನಮ್ಮ ಗುರುಗಳ ಜೀವನಾನುಭವನೇ ಬೇರೆ, ನನ್ನ ಜೀವನಾನುಭವನೇ ಬೇರೆ.
ಹ್ಮ್
ಈಗ ನಮ್ಮ ಸರ್ ಹುಟ್ಟಿದಾಗಿಂದ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು, ಇಲ್ಲಿಯ ಜೀವನಾನುಭವ ನೋಡಿದಾಗ ಈಗ ನಿಮ್ಮ ದುನಿಯಾ ಅವ ಅಂದರೆ ನೋಡುವಾಗ ಹೆಂಗೆ ಅನ್ಸುತ್ತೆ ಟಗರು, ಬಟ್ ಆ ಪ್ರಪಂಚ ನಾನು ನೋಡಿಲ್ಲ.
ಹ್ಮ್ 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 ಹ್ಮ್
ಅಂದರೆ ನಾನು ಓದಿ ತಿಳ್ಕೊಬೋದು, ಇಲ್ಲ ನಾನು ಆ ಥರ ಸಿನಿಮಾ ಮಾಡ್ಬೇಕಂದ್ರೆ ತುಂಬ ಸ್ಟಡಿ ಮಾಡಬೇಕು, ಇಲ್ಲ ಆಳವಾಗಿ ಅದನ್ನು ನೋಡಬೇಕು.
ಹ್ಮ್
ಬಟ್ ನೀವು ಕಣ್ಣಾರೆ ನೋಡಿದಾಗ ತುಂಬ ಇಂಪ್ಯಾಕ್ಟ್ ಆಗುತ್ತೆ ಸರ್. ಬಟ್ ನಾನು ಉತ್ತರ ಕರ್ನಾಟಕದಲ್ಲಿ ನಾನು ನೋಡಿರೋ ಬದುಕನ್ನ ಕಮರ್ಷಿಯಲ್ ಆಗಿ ಸೋಮ ಅನ್ನೋ ಕ್ಯಾರೆಕ್ಟರ್ನ ಇಟ್ಕೊಂಡು ಮಾಡಿರೋದು.
ಹ್ಮ್
ಅದು ನಿಮ್ಗೆ ಅನಿಸ್ತಾ ಇದೆ ಅಂದರೆ ಅದು ನನಗೆ ಖುಷಿ ವಿಚಾರ. ಅಂದರೆ ಆ ವಿಷಯದಲ್ಲಿ ಬಟ್ ಪ್ಲೇ ಆಗಲಿ ಸ್ಕ್ರೀನ್ ಪ್ಲೇ ವಿಷಯದಲ್ಲಾಗಲಿ ನಮ್ಮ ಗುರುಗಳ ಥರ ಆಗಲ್ಲ, ಇದು ಜಾನರೇ ಬೇರೆ ಆಗಿರೋದ್ರಿಂದ.
ಹ್ಮ್ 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 ಓಕೆ.
ಒಟ್ಟು ಒಂದು ಸೋಮ ಅನ್ನೋ ಕ್ಯಾರೆಕ್ಟರ್ ಇಟ್ಕೊಂಡು ಸಮಾಜದಲ್ಲಿ ಅಂದರೆ ಸೋಮನಿಗೆ ಒಂದು ಲೇಬಲ್ ಇರುತ್ತೆ ಸರ್. ಆ ಲೇಬಲ್ನು ನಾನು ಯಾಕೆ ಹೈಡ್ ಮಾಡ್ತೀನಿ ಅಂದರೆ ವಿಷಯ ಅಷ್ಟೇ. ಅಂದರೆ ಉಂಬ ಅನ್ನೋದಕ್ಕೆ ಆ ಲೇಬಲಿಂದ ಏನಾಗುತ್ತೆ ಸಮಾಜದಲ್ಲಿ, ಓಕೆ ಸೋಮನ್ ಹೆಂಗೆ ನೋಡ್ತಾರೆ, ಈಗ ನಮಗೆ ಗೊತ್ತಿರಲಾರ್ದೆ ನನ್ನ ಬಗ್ಗೆ ಒಂದು ಲೇಬಲ್ ಕ್ರಿಯೇಟ್ ಆಗಿರುತ್ತೆ ಸರ್.
ಹ್ಮ್ ಹ್ಮ್
ನನ್ನ ಸುತ್ತ ಇರೋ ಜನಕ್ಕೆ ನಾನು ಹೇಳೋದು, ಈಗ ನಿಮ್ಮ ಬಗ್ಗೆನೂ ಒಂದು ಲೇಬಲ್ ಇರುತ್ತೆ ನಿಮಗೆ, ನೀವು ಒಳ್ಳೆಯವನು ಕೆಟ್ಟವನು ಅಥವಾ ಅವನು ಹಿಂಗೆ ಸ್ಪಂದಿಸ್ತಾನೆ ಸ್ಪಂದಿಸಲ್ಲ, ಅದು ನಮ್ಮ ಸುತ್ತಮುತ್ತ ಜನ ಮಾತಾಡ್ತಿರ್ತಾರೆ.
ಹ್ಮ್ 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 ಹ್ಮ್
ನಿಮ್ಗೆ ಒಮ್ಮೊಮ್ಮೆ ತಲುಪಿರುತ್ತೆ, ಒಮ್ಮೊಮ್ಮೆ ತಲುಪಿರಲ್ಲ.
ಹ್ಮ್
ಬಟ್ ಆ ಲೇಬಲ್ ಏನೇನು ಮಾಡುತ್ತೆ ಅನ್ನೋದೇ ಕತೆ ಸರ್.
ಹ್ಮ್ ಹ್ಮ್ ಈಗ ಸೋಮುವನ್ನು ನಾವು ನೋಡಿರುವಂತದ್ದು ಸೊ ಸಲಗದಲ್ಲಿ ಕೆಂಡ, ಸೊ ಅವಾಗಿಂದ ಒಂದು ರೆಕಗ್ನೈಸೇಷನ್ ಸಿಕ್ತು. ಸೊ ಈ ಸಿನಿಮಾದಲ್ಲಿ ಯಾಕೆ ಅವರು
ಅಂದರೆ ಕೆಂಡನಿಗೆ ಸೋಮಗೆ ಸಂಬಂಧನೇ ಇಲ್ಲ ಸರ್.
ಅಲ್ಲ, ಈಗ ಅವ್ರನ್ನ ಈಗ ಜನ ನೋಡಿರೋದು ಹೆಂಗೆ ಅಂತಂದ್ರೆ ಹಿಂದಿನ ಸಿನಿಮಾದಲ್ಲಿ ಅವ್ರನ್ನ ನೋಡಿದ್ದಾರೆ, ಸೊ ಅಲ್ಲಿಂದ ಒಂದು ರೆಕಗ್ನೈಸೇಷನ್ ಸಿಕ್ಕಿದೆ. ಸೊ ಈ ಸಿನಿಮಾದಲ್ಲಿ ಅವ್ರ ಸೆಲೆಕ್ಷನ್ ಯಾಕೆ?
ಅಂದರೆ ಅವನು ಉತ್ತರ ಕರ್ನಾಟಕದವನಲ್ಲ ಸರ್. ಅಂದರೆ ಉತ್ತರ ಕರ್ನಾಟಕದನ್ನ ಆಲ್ಮೋಸ್ಟ್ ನಾವು ಇವಾಗ ನಿವಿಷ್ಕಾ ಅವರು ಉತ್ತರ ಕರ್ನಾಟಕ, ಜಾಂಗೀರ್ ಸರ್ ಉತ್ತರ ಕರ್ನಾಟಕ.
ಹ್ಮ್ ಹ್ಮ್
ಮೇನ್ ಲೀಡ್ ಏನು ಮಾಡ್ತಾರೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕ. ಈಗ ಜಾಂಗೀರ್ ಸರ್ ಜೊತೆಗೆ ಮಲ್ಲ ಅಂತ ಇದ್ದಾನೆ ನಮ್ಮ ಸಲಗದಲ್ಲಿ, ಯಾವಾಗಲೂ ನಗ್ತಾ ಇರ್ತಾನೆ ನೋಡಿ, ಇಲ್ಲಿ ಕಾಕ್ರೋಚ್ ಅವ್ರ ಜೊತೆಗೆ ಇರ್ತಾನಲ್ಲ. ಅಂದರೆ ಆಲ್ಮೋಸ್ಟ್ ನಾವು ತುಂಬ ಸೀನ್ಸ್ ಬರುತ್ತೆ ಅವ್ರದ್ದು ಸ್ಕ್ರೀನ್ ಪ್ಲೇಯಲ್ಲಿ ತುಂಬ ಸ್ಕ್ರೀನ್ ಶೇರ್ಸ್ ಇರುತ್ತೆ ಅಂದ್ರೆ ಅವ್ರನ್ನ ಇಲ್ಲಿ ಕಲಾವಿದ ಉತ್ತರ ಕರ್ನಾಟಕದವ್ರನ್ನೇ ಆಯ್ಕೆ ಮಾಡಿದ್ದು, ಜತ್ತಿ ಸರ್ ಅವರೆಲ್ಲ. ಹಂಗಾಗಿ ಉತ್ತರ ಕರ್ನಾಟಕವನ್ನಾಗಿರೋದ್ರಿಂದ
ಸೊ ಆ ಸೊಗಡು ಬರ್ಬೇಕು, ಆ ಭಾಷೆ ಬರ್ಬೇಕು ಅನ್ನೋ ಕಾರಣಕ್ಕೆ ಅಲ್ಲಿನ ಒಂದಷ್ಟು ಆರ್ಟಿಸ್ಟ್ ಗಳನ್ನ ಸೆಲೆಕ್ಟ್ ಮಾಡೋದು.
ಅಲ್ಲಿ
ಹಂಗಾದ್ರೆ ಇಬ್ರು ಉತ್ತರ ಕರ್ನಾಟಕ ದೇಸಿ ಪ್ರತಿಭೆಗಳು ಅಂತ. ಏನಕ್ಕೆ ಉತ್ತರ ಕರ್ನಾಟಕದಲ್ಲಿ ಒಂದ್ ಎರಡು ಡೈಲಾಗ್ ಹೇಳ್ಬಾರ್ದು ಸರ್? ಹೇಳಿಸ್ಬೋದು ಸರ್, ಚಿಕ್ಕ ಚಿಕ್ಕದು, ಜಾಸ್ತಿ ಅಲ್ಲ.
ಹೇಳ್ಬೋದು.
ಹೇಳ್ಬೋದು, ಪರ್ಮಿಷನ್ ಕೊಟ್ಟಾಯ್ತು.
ಯಾವ ಯಾವ ಡೈಲಾಗ್ ಹೇಳಿ?
ಏನಾದ್ರು ಒಂದು ಚಿಕ್ಕ ತುಣುಕು
ಇದು ದುರ್ಗಾ ಕಂಬಾರ್ ಕುಲ್ಮೆ ಅದು ಹೇಳ್ಬೋದು.
ನಂದು
ಹೇಳ್ಬೋದು. ಇಲ್ಲ ಇಬ್ರದ್ದು ಏನಾದ್ರು ಕೆಮಿಸ್ಟ್ರಿ ಇದ್ದಿದ್ರೆ ಅದನ್ನ ಹೇಳಿ.
ಫೋನ್ ಕೌಂಟರ್ ಇದೆಯಲ್ಲ,
ಇಡೀ ಸೀನೆ.
ಇಲ್ಲ, ಚಿಕ್ಕದಾಗಿ ಚಿಕ್ಕದಾಗಿ ಎರಡು ಹೇಳಿ, ಅವರೊಂದು ಹೇಳಿ, ಅದಕ್ಕೆ ಕೌಂಟರ್ ನೀವೊಂದು
ಇವರೊಂದೇ.
ನಾನು
ಹೇಳಿ.
ಕಂಬಾರ್ ಕುಲ್ಮೆ ಹೇಳ್ಬೋದು.
ಹೇಳ್ಬೋದಾ?
ನನ್ನ ಕಂಬರ್ ಕುಂಬ್ಲಿ ಒಂದಿದೆ. ಅಲ್ಲಿ ಒಂದು ಇನ್ಸಿಡೆಂಟ್ ಸೀನು, ನನ್ನ ಡೈಲಾಗ್ ಮಾತ್ರ ಹೇಳ್ತೀನಿ. ಮಂಚದ ಮ್ಯಾಗ ಆಟ ಆಡಿ ಮಕ್ಕಳು ಮಾಡೋದಲ್ಲ, ಆ ಮಗ ರೋಡಲ್ಲಿ ಆಟ ಆಡದೆ ಇರಂಗೆ ನೋಡ್ಕೋಬೇಕಲ್ಲೇ.
ನನಗೆ
ನಾನು ಏ ಮಾಮ, ನನ್ಗ್ ಬಿಕ್ಕಳಿಗೆ ಬರಾತೈತಿ, ನೀ ಏನ್ರ ನೆನೆಸ್ಕೊಂಡೆನ?
ಸೊ ಈ ತರ ಒಂದಷ್ಟು ಕನ್ವರ್ಸೇಷನ್ ಹೋಗುತ್ತೆ.
ಫನಿ ಡೈಲಾಗ್.
ಹ್ಮ್ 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 ಹೆಂಗೆ ನಿಮ್ಗೆ ಈಗ ಅಲ್ಲಿಯವರೇ ಆಗಿದ್ದಾಗ ನಿಮಗೆ ಭಾಷೆ ಮೇಲೆ ಪಕ್ಕ ಹಿಡಿತಾ ಇದ್ದೇ ಇರುತ್ತೆ. ಸೊ ಹೆಂಗೆ ಡೈಲಾಗ್ಸ್ ಗಳನ್ನ ತಗೊಂಡೋಗೋದು, ಆಮೇಲೆ ಆ ಒಂದು ರಾನೆಸ್ ಅಲ್ಲಿ ಹೆಂಗ್ ಕಾಣಿಸ್ಕೊಳ್ತೀರಾ? ಅವರ ಒಂದು ರಾನೆಸ್ ಅಲ್ಲಿ ನೀವು ತುಂಬಾ ಸೌಮ್ಯವಾಗಿ ಕಾಣಿಸ್ಕೊಳ್ತಾ ಇದೀರಾ, ಹೆಂಗೆ ಇರುತ್ತೆ ಅಂತ ಕಾಂಬಿನೇಷನ್?
ಆಕ್ಚುಲಿ ನಮ್ ಬೆಳಗಾವಿ ಭಾಷೆ ಮತ್ತೆ ಇಳಕಲ್ ಭಾಷೆನೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ನಾನು ಒಂದ್ ಸ್ವಲ್ಪ ಡೈಲಾಗ್ಸ್ ಎಲ್ಲ ಹೇಳ್ತಾ ಬೆಳಗಾವಿಲೇ ಮಾತಾಡ್ತಿದ್ದೆ. ಸೊ ಅವ್ರು ಬೆಳಗಾವಿ ಭಾಷೆ ಮಾತಾಡ್ಬೇಡ, ಇಳಕಲ್ ಭಾಷೆ ಮಾತಾಡ ಅಂತಾನೆ ಹೇಳ್ತಾ ಇದ್ರು. ಅಂಡ್ ನಮ್ದು ಇವ್ರದ್ದು ಕಾಂಬಿನೇಷನ್ ಅಂತಂದ್ರೆ ನೀವು ನೋಡಿರೋ ಹಾಗೆ ತುಂಬಾ ಉಡಾಳ ಇರ್ತಾರೆ.
ಹ್ಮ್
ಸೊ ನಾನ್ ತುಂಬಾ ಸಾಫ್ಟ್, ಸೊ ನಾನು ಅವ್ರನ್ನ ತುಂಬಾ ಪ್ರೀತಿಸ್ತಿರ್ತೀನಿ.
ಹ್ಮ್ ಉಡಾಳಾಗಿರೋದಕ್ಕೆ ಪ್ರೀತಿಸ್ತಾ ಇರೋದು, ಅದಕ್ಕೆ ಪ್ರೀತಿ ಹುಟ್ಟೋದು ಅಂತ.
ಸೊ ಆತರ ಉಡಾಳಿರ್ತಾನೆ.
ಸರ್ ಹೇಳಿ, ಈಗ ನಿಮ್ಮ ಹಿಂದಿನ ಒಂದಷ್ಟು ಸಿನಿಮಾಗಳೆಲ್ಲ ಆಗಿದೆ. ಸೊ ಹೀರೋ ಆಗಿ ಇವಾಗ ಇಂಟ್ರಡಕ್ಷನ್ ಆಗ್ತಾ ಇದ್ದೀರಾ. ಸೊ ಒಂದು ದೊಡ್ಡ ಜವಾಬ್ದಾರಿ ಕೂಡ ಹೌದು. ಇದಾದ್ಮೇಲೆ ಆ ಗ್ರಾಫ್ ಕೂಡ ನೀವು ಒಂದಷ್ಟು ತಗೊಂಡು ಹೋಗ್ಬೇಕಾಗತ್ತೆ. ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಎಷ್ಟು ಭಯ ಇದೆ?
ಏನಿಲ್ಲ ಸರ್, ಅಂದರೆ ಎಕ್ಸೆಪ್ಟ್ ಅಂದರೆ ಜನ ನಾನು ಈಗ ಹೆಂಗೆ ತೊಗೊತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡೋಣ ಅಂತಲೇ ನಾನು ಯಾವ ಸಿನಿಮಾನೂ ಮಾಡ್ತಾಯಿಲ್ಲ. ಈ ಸಿನಿಮಾ ನಾನು ಒಪ್ಪಿದ್ದು ರೀಸನ್ನು ಈಗ Abhi ಅಣ್ಣ ಮತ್ತು ಇದ್ರ ಜೊತೆಗಿರೋ ಟೆಕ್ನಿಷಿಯನ್ಸ್ ಚರಣ್ ಸರ್ ಆಗಲಿ, ಮಾಸ್ತಿ ಅಣ್ಣ, ನಮ್ಮ ದೀಪು ಅಣ್ಣ, ನಮ್ಮ ಶಿವಸೇನ ಅವರು ಕ್ಯಾಮ್ರಾಮ್ಯಾನು, ನಮ್ಮ ಪ್ರೊಡ್ಯೂಸರ್ಸು, ಅವರೆಲ್ಲ ನನ್ನ ಅಂದರೆ ಅವ್ರ ಕೆಲಸ ಏನು ಸೌಂಡ್ ಮಾಡ್ತಾಯಿದೆ, ಟ್ರೈಲರು ಟೀಸರ್ ಎಲ್ಲ ಏನು ಸೌಂಡ್ ಮಾಡ್ತಾಯಿದೆ, ಅವ್ರು ಮಾಡಿರೋ ಕೆಲಸನ ಅದು ನನ್ನ ಮುಖಾಂತರ ತೋರಿಸ್ತಾ ಇದ್ದಾರೆ.
ಈಗ ಯಾವ್ದಾರ ಒಂದು ಸಿನಿಮಾ ಸಕ್ಸಸ್ ಸಿಕ್ತಾಗ ಫಸ್ಟ್ ಸಿನಿಮಾ, ಆ ಸಿನಿಮಾದ ಹೆಸರು ಅವರ ಒರಿಜಿನಲ್ ಹೆಸರು ಜೊತೆ ಇರುತ್ತೆ. ಸೊ ಇನ್ಮೇಲೆ ಸೋಮ ಅನ್ನೋದು ನಿಮ್ಗೆ ಟ್ಯಾಗ್ ಆಗತ್ತಾ ಅಂತ ಈ ಸಿನಿಮಾ ಆದ್ಮೇಲೆ?
ಹಾಂ, ಅಲ್ಲಿ ಊರಲ್ಲೆಲ್ಲ ಸೋಮ ಸಿಂಹ
ಇಲ್ಲ ಸೌಂಡ್ ಇಂಜಿನಿಯರ್ ಟ್ಯಾಗ್ ಆಗುತ್ತೆ, ಟ್ಯಾಗ್ ಆಗುತ್ತೆ ಸರ್?
ಸೋಮವಾರ
ಸೋಮ ಅನ್ನೋದೇ ಟ್ಯಾಗ್ ಆಗುತ್ತೆ.
ನಾನು ಅವ್ರ ಸೋಮ ಅಂತಾನೆ
ಸೋಮ ಅನ್ನೋದೇ ಕರೆಕ್ಟ್. ಅದೇ ನೆಕ್ಸ್ಟ್ ಸೋಮ ಅನ್ನೋದೇ ಟ್ಯಾಗ್ ಆಗ್ಬಿಡುತ್ತೆ ನಿಮ್ದು ಅಂತ ಅಲ್ವಾ?
ಸೌಂಡ್ ಇಂಜಿನಿಯರು ಜೊತೆಗಿರುತ್ತೆ ಅನ್ಸುತ್ತೆ ಸರ್. ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿದೆ ಅದು ಸೌಂಡ್ ಇಂಜಿನಿಯರ್.
ಕರೆಕ್ಟ್ ಸರ್. ಅಂತ ಒಂದು ಹೆವಿ ಬಿಸಿಲಲ್ಲೂ ಹೀರೋಯಿನ್ ಮೇಡಮ್ ಟ್ಯಾನ್ ಆಗಿಲ್ಲ, ಅಷ್ಟೊಂದು ಕಲರ್ಫುಲ್ ಆಗಿದ್ದಾರೆ.
ಏ ಇಲ್ಲ, ಆಕ್ಚುಲಿ ನನ್ಗೆ ಫಸ್ಟ್ ಡೇ ಶೂಟ್ ಆಯ್ತು, ಸೆಕೆಂಡ್ ಡೇ ನಂಗೆ ಜ್ವರ ಬಂದ್ಬಿಟ್ಟಿತ್ತು. ಸೊ ನಾನು ಡೋರ್ ಹಾಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಅಂದ್ರೆ ಕಣ್ಣೆಲ್ಲ ಉರಿ ಬಂದ್ಬಿಟ್ಟಿತ್ತು ಹೊರಗಡೆ ಶೂಟ್. ಆಕ್ಚುಲಿ ಇಂಡೋರ್ ಶೂಟೇ ಇದ್ದಿದ್ದು ನಮ್ಗೆ. ಪಾಪ ಇವ್ರಿಗೆಲ್ಲ ಔಟ್ಡೋರ್ ಜಾಸ್ತಿ ಇರ್ತಾ ಇತ್ತು. ನಮ್ಗೊಂದು ಆಲ್ಮೋಸ್ಟ್ ಮಾಡಿರೋ ಸೀನೆಲ್ಲ ಇಂಡೋರ್ ಶೂಟೇ. ಬಟ್ ಆದ್ರೂ ಮನೇಲಿ ಇದ್ರೂ ಅಷ್ಟು ಬಿಸಿಲು, ಹೊರಗಡೆ ಎಲ್ಲ ಹೋಗ್ಬೇಕಂದ್ರೆ ಅಷ್ಟು ಒಂದ್ 5-5 ನಿಮಿಷ ಹೊರಗಡೆ ಹೋದ್ರೇನೆ ನಮ್ಗೆ ಅಷ್ಟು ಬಿಸಿಲಾಗೋದು.
ಇವರು ಪೋರ್ಷನ್ ಸರ್, ನಾನು ಹೇಳಿದ್ದು ಉಲ್ಟಾ ಆಗ್ಬಿಡುತ್ತೆ. ಈಗ 95 ಅಂದರೆ 5% ಇವ್ರದ್ದು ಇಂಡೋರ್ ಇರೋದು ಇವ್ರದ್ದು.
ಅಷ್ಟೇ, ಅದಕ್ಕೆ ಟ್ಯಾನ್ ಆಗಿಲ್ಲ. ಒಂದ್ಸರಿ ಸ್ಮೈಲ್ ಮಾಡಿ ನೀವು. ಸರ್, ಈಗ ಸ್ಮೈಲ್ ಮಾಡುವಾಗ ಡಿಂಪಲ್ ಎಲ್ಲ ನೋಡ್ತೀರಾ ಸರ್?
ಇಲ್ಲಿ ಸರ್, ಅವ್ರು ಇಲ್ಲಿ ಅಂತ ಇದ್ದಾರೆ ಅದು ನನಗೆ.
ಏ ನಂಗೆ ನಿಜವಾಗ್ಲೂ ಡಿಂಪಲ್ ಬೀಳುತ್ತೆ.
ಅದಕ್ಕೆ ಒಂದ್ಸರಿ ಆ ಅಂತ ಸ್ಮೈಲ್ ಮಾಡಿ.
ನಾನ್ ಹಿಂಗ್ ಮಾಡಿದ್ರೆ ನಿಜವಾಗ್ಲೂ ಬೀಳುತ್ತೆ. ಸಿ
ಅಲ್ಲ, ಡಿಂಪಲ್ ಏನದು ಏಟ್ ಗೀಟ್ ಮಾಡ್ಕೊಂಡಿದ್ರೆ ಹೆಂಗೆ
ಸರ್, ಡಿಂಪಲ್ ಸರ್ ಇದು. ಇಲ್ಲ, ನಮ್ ಡ್ಯಾಡಿಗೂ ಇಲ್ಲೇ ಬೀಳೋದು, ನಮ್ ಪಪ್ಪಗೂ ಇಲ್ಲೇ ಬೀಳುತ್ತೆ. ಸೊ ನನ್ಗೂ ಇಲ್ಲೇ ಬೀಳುತ್ತೆ.
ಬೀಳುತ್ತೆ?
ಅಂದ್ರೆ ಏನಾಗುತ್ತೆ ಅಂದ್ರೆ?
ಅಲ್ಲ, ಬೀಳುತ್ತೆ ಅಂದ್ರೆ ನಮ್ ಕಡೆ ಬಿದ್ದಿದೆ, ಅದಕ್ಕೆ ಒಂದ್ ಮಾರ್ಕ್ ಆಗಿದೆ ಅಂತ.
ಹೌದಾ? ಮತ್ ನೀವೇನಂತೀರಾ? ಡಿಂಪಲ್ ಆಗುತ್ತಾ? ಏನು? I don't know.
ಇಲ್ಲಿ ಬಿದ್ರೆ ಡಿಂಪಲ್ ಬೀಳುತ್ತೆ ಅಂತೀವಿ, ಇಲ್ಲೇನಾದ್ರೂ ಕಲೆ ಇದ್ರೆ ಪಂಚ್ ಮಾಡಿದ್ದಾರೆ ಅಂತೀವಿ.
ಹಾ, ಏ ಇಲ್ಲ, ಹಾಗೆ ಇಲ್ಲೂ ಬೀಳುತ್ತೆ.
ಅಲ್ಲ, ಒಂದ್ಸರಿ ಏನ್ ಗೊತ್ತಾ, ಹೋಗ್ಬಿಟ್ಟು ನಿಮ್ ಮನೇಲಿ ಕೇಳಿ ನಿಮ್ಮ ಅಪ್ಪಂಗೆ, ಅಪ್ಪ ಚಿಕ್ಕ ವಯಸ್ಸಲ್ಲಿ ಏನಾದ್ರು ಪಂಚ್ ಮಾಡಿದ್ರೆ ಇಲ್ಲ ಗಲಾಟೆ ಗಲಾಟೆ ಗಿರಿಕಿ ಏನಾದ್ರು ಮಾಡ್ಕೊಂಡಿದ್ರ ಸೋಮುತರ ಅಂತ ಕೇಳಿ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಇರುತ್ತೆ, ಮಗಳ ಮುಂದೆ ಹೇಳಿರಲ್ಲ.
ಬಟ್ ನಾನು ಗಲಾಟೆ ಏನು ಮಾಡ್ಕೊಂಡಿಲ್ಲ, ಮತ್ತೆ ನನಗೇನ್ ಬಂತು?
ಬಟ್ ಆಡಿಯನ್ಸ್ಗಳನ್ನ ಸೆಳೆಯೋದು ತುಂಬಾನೇ ಚಾಲೆಂಜ್ ಕೂಡ ಆಗುತ್ತೆ. ಸೊ ಅದಕ್ಕೆ ಈಗ ನೆನ್ನೆ ಕೂಡ ಒಂದು ಪ್ರೆಸ್ ಮೀಟ್ ಆಯ್ತು, ಅದರಲ್ಲಿ ಡಾಲಿ ಆಗಿರ್ಬೋದು, ಸೂರಿ ಸರ್ ಆಗಿರ್ಬೋದು, ಇವರೆಲ್ಲ ಬಂದ್ರು ಮಾತಾಡಿದ್ರು. ಇವರ ಜೊತೆ ನೀವೆಲ್ಲ ಕೆಲಸ ಮಾಡಿರೋದ್ರಿಂದ ಈ ಒಂದು ಸಿನಿಮಾಗೆ ಯಾವ ರೀತಿಯಾಗಿ ಒಂದು ನಿಮಗೆ ಪ್ರಮೋಷನ್ ಸಿಗ್ತಾ ಇದೆ, ಎಷ್ಟು ಮಟ್ಟಿಗೆ ಸಪೋರ್ಟ್ ಸಿಗ್ತಾ ಇದೆ ಸ್ಟಾರ್ಸ್?
ನಾನು ನಮ್ಮ ಗುರುಗಳಿಗೆ thanks ಹೇಳಲೇಬೇಕು ಸರ್. ಈಗ ಮಾಸ್ತಿ ಅಣ್ಣ ಟೋಟಲ್ ಈ ಸಿನಿಮಾ ಜರ್ನಿಯಲ್ಲಿ ಅವರು ಅಂದರೆ ಟೋಟಲ್ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಿರೋ ಜರ್ನಿಯಲ್ಲೇ ಮಾಸ್ತಿ ಅಣ್ಣ ಇದ್ದಾರೆ. ಅಂದರೆ ಸೂರಿ ಸರ್ ಹತ್ರ ನಮ್ಮ ಕೆಲಸ ಕೊಡಿಸಿದ್ದು ಅವರೇ. ಅದಾದಮೇಲೆ ನಮ್ಮ ಗುರುಗಳು ಇವಾಗ ಸಿನಿಮಾ ನೋಡಿ, ಇವಾಗ ಜಯಣ್ಣ ಸರ್ಗೆ ಕರೆಸಿ ಸಿನಿಮಾ ತೋರಿಸಿದ್ದು ಮೇನ್ ರೀಸನ್ನೇ ಅವರು.
ಹ್ಮ್ ಹ್ಮ್
ಇವಾಗ ಜಯಣ್ಣ ಸರ್ ಡಿಸ್ಟ್ರಿಬ್ಯೂಷನ್ಗೆ ಒಪ್ಕೊಂಡಿದ್ದೆ ಸಿನಿಮಾ ನೋಡಿ ಅವ್ರು ಅಷ್ಟು ಭಾವುಕರಾಗಿ.
ಹ್ಮ್
ಸೊ ಮತ್ತು ಧನಂಜಯ ಸರ್ ಜೊತೆಗೆ ನಾನು ಟಗರಲ್ಲಿನೂ ಕೆಲಸ ಮಾಡಿದ್ದೆ, ಆಮೇಲೆ ಸಲಗದಲ್ಲಿ ಮಾಡಿದ್ದೆ, ಪಾಪ್ಕಾರ್ನ್ ಮಂಕಿ ಟೈಗರಲ್ಲಿ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಿದ ತಕ್ಷಣವೇ ಮಾಸ್ತಿ ಅಣ್ಣ ಒಂದು ಮಾತು ಹೇಳಿದ ತಕ್ಷಣವೇ ಬಂದರು. ಆ್ಯಕ್ಚುಲಿ ನಾನು ಸರ್ಗೆ ನಾನು ಇದನ್ನೂ ಮಾಡಿಲ್ಲ, ಫೋನ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಅದು ಅವ್ರ ದೊಡ್ಡ ಗುಣ ಸರ್. ಬಂದು ಅವರು ವಿಶ್ ಮಾಡಿದರು. ಅದೇನಾಗುತ್ತೆ ಸರ್, ಒಂದು ಎನರ್ಜಿ. ನಿನ್ನೆ ಅವರೆಲ್ಲ ಬಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದು ಇಡೀ ನಮ್ಮ ಟೀಮ್ಗೆ ಒಂದು ಎನರ್ಜಿ.
ಹ್ಮ್ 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 ಹ್ಮ್
ಎಲ್ಲರೂ ಸಾಥಿದೆ ಸರ್. ಅಂದರೆ ಹಿಂದೆ ನಾವು ಕೆಲಸ ಮಾಡಿದ ಎಲ್ಲರೂ ಎಲ್ಲ ಸ್ಟಾರ್ಸು ಮಾಡ್ತಾ ಇದ್ದಾರೆ.
ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಮೊದಲನೇ ಸಿನಿಮಾಗೆ ನೀವು ಹಿಂದೆ ಒಂದಷ್ಟು ಕೆಲಸ ಮಾಡಿದ್ರಿ, ನಿಮ್ಮ ಮೊದಲನೇ ಸಿನಿಮಾಗೆ ಒಂದು ಸಪೋರ್ಟ್ ಸಿಗ್ತಾ ಇರುವಂತದ್ದು ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಇದೆ ಸರ್.
ಅಂದರೆ ಇವಾಗ ನೋಡಿ, ಸೂರಿ ಸರ್ ಬಂದಿರೋದು. ಆ್ಯಕ್ಚುಲಿ ಸೂರಿ ಸರೇ ನನ್ನನ್ನು ಫಸ್ಟ್ ಕಡ್ಡಿ ಪುಡಿಯಲ್ಲಿ ಅವಕಾಶ ಕೊಟ್ಟಿದ್ದು. ಟೈಟ್ಲಿಂದ ಹಿಡಿದು ಇವಾಗ ಎಂಡ್ವರೆಗೂ ಅವರು, ನಿನ್ನೆನೂ ಅವ್ರು ಬಂದಿದ್ದಾರೆ. ಅಂದರೆ ತುಂಬ, ಅಂದರೆ ಸೂರಿ ಸರ್ ಜೊತೆ ಒಂದು ಆ್ಯಕ್ಟ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕರೆ ಸಾಕು ಅಂತಾರೆ. ಅವ್ರು ಬಂದು ಅಷ್ಟು ಮಾತಾಡ್ತಾ ನಮ್ಮ ಸಿನಿಮಾಗೆ ಅಷ್ಟು ಪ್ರಮೋಷನ್ ಮಾಡ್ತಾಯಿದ್ದಾರೆ. ಧನಂಜಯ್ ಸರ್ ಆಗಲಿ, ಪ್ರತಿಯೊಬ್ಬರೂ ಎಲ್ಲ ಸ್ಟಾರ್ಸನ್ನು, ಅಂದರೆ ಇವು Abhi ಅಣ್ಣನಿಂದನೇ ಅದು ಅಷ್ಟೆಲ್ಲ ಸಾಧ್ಯ. ಅಂದರೆ Abhi ಅಣ್ಣ ಪಡೆದಿರೋದು ತುಂಬ ಖುಷಿ ಇದೆ.
ಎಲ್ಲದಕ್ಕೂ Abhi ಅಣ್ಣನೇ ಕಾರಣ.
ಹೌದು ಸರ್.